ನಿರೀಕ್ಷೆ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ಪ್ರಿಯರೇ, ಈ ದಿನದ ವಾಕ್ಯವು ಯೋಹಾನನ್ ಬರೆದ ಸುವಾರ್ತೆ ಭಾಗ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ನೋಡೋಣ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವೆಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು ಎಂಬುದಾಗಿ. ನಾವು ಕ್ರಿಸ್ಮಸ್ ಹಬ್ಬದಲ್ಲಿ ದೇವರು ತನ್ನ ವಾಕ್ಯವನ್ನು, ತನ್ನೊಳಗಿರುವಂಥ ವಾಕ್ಯವನ್ನು ಯೇಸು ಕ್ರಿಸ್ತನ ರೂಪದಲ್ಲಿ ಆತನು ಈ ಲೋಕಕ್ಕೆ ಕಳಿಸಿದನು. ಮುಂದಿನ ವಚನದಲ್ಲಿ ನಾವು ನೋಡುವಾಗ ದೇವರು ಕಳಿಸಿರುವಂಥ ಈ ಒಂದು ವಾಕ್ಯವು ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು ಎಂಬುದಾಗಿ ಯೋಹಾನ ಬರಿತಾ ಇದ್ದಾನೆ. ಯೋಹಾನ ಒಂದು ಹದಿನಾಲ್ಕರಲ್ಲಿ ಹೇಳ್ತದೆ, ಆ ವಾಕ್ಯವೆಂಬುವನು ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ನಾವು ಆತನ ಮಹಿಮೆಯನ್ನು ನೋಡಿದೆವು, ಆ ಮಹಿಮೆಯು ತಂದೆಯ ಬಳಿಯಿಂದ ಬಂದ ಒಬ್ಬನೇ ಮಗನಿಗೆ ಇರತಕ್ಕ ಮಹಿಮೆ. ಆತನು ಕೃಪೆಯಿಂದಲೂ ಸತ್ಯದಿಂದಲೂ ತುಂಬಿದವನಾಗಿದ್ದನು ಎಂಬುದಾಗಿ ನಾವು ನೋಡ್ತೇವೆ. ಯೋಹಾನನು ಈ ಯೇಸು ಸ್ವಾಮಿಯ ಜೊತೆಯಲ್ಲೇ ಇದ್ದು ಮೂರುವರೆ ವರ್ಷ ಯೇಸು ಸ್ವಾಮಿ ಜೊತೆಯಲ್ಲಿ ಆತನು ಸೇವೆ ಮಾಡಿರುವಂಥ ಅನುಭವದಲ್ಲಿ ತನ್ನ ಅನುಭವವನ್ನು ಆತನು ಹೇಳ್ತಾ ಇದ್ದಾನೆ. ಯಾರು ಅಂದರೆ ಯೇಸು ಸ್ವಾಮಿ ಆತನು ದೇವರು ಎಂಬುದಾಗಿ, ಆತನು ದೇವರು ಎಂಬುದಾಗಿ ನಾವು ನೋಡ್ತೇವೆ. ಮತ್ತು ಆತನ ದೇವಕುಮಾರನು ಎಂಬುದಾಗಿ ನಾವು ನೋಡ್ತೇವೆ. ಮತ್ತು ಆತನು ನರವತಾರ ಎತ್ತಿದ ಮೇಲೆ ಆತ ನಮ್ಮ ಮಧ್ಯದಲ್ಲಿ ವಾಸಿಸೋದಕ್ಕೋಸ್ಕರ ಆತನಿಗೆ ಇನ್ನೊಂದು ಹೆಸರಿದೆ, ಇಮ್ಯಾನುವೇಲ್ ಎಂಬುದಾಗಿ. ದೇವರು ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು ಎಂಬುದಾಗಿ ಆತನು ಇಮ್ಯಾನುವೇಲ್ ಆಗಿ ದೇವರಾಗಿ ನಮ್ಮ ಮಧ್ಯದಲ್ಲಿದ್ದಾನೆ. ಪ್ರಿಯರೇ, ಈ ದಿವಸ ಕ್ರಿಸ್ಮಸ್ ಹಬ್ಬ ಸಮಯದಲ್ಲಿ ಅನೇಕರಿಗೆ ಅನೇಕ ತೊಂದರೆಗಳು ಕೂಡ ಇರುತ್ತೆ. ಕೆಲವೊಮ್ಮೆ ಹಣಕಾಸಿನ ತೊಂದರೆ ಇರುತ್ತೆ. ಮನೆಯಲ್ಲಿ ಬಟ್ಟೆ ತಗೋಬೇಕು ಅಂದರೆ ಏನೂ ಇರಲ್ಲ. ಏನಾದರೂ ತಿಂಡಿ ಮಾಡೋಣ ಅಂದರೆ ಕೆಲವೊಮ್ಮೆ ಕಷ್ಟ ಆಗುತ್ತೆ. ಕೆಲವರು ಕಾಯಿಲೆಯಲ್ಲಿ ಮಲಗಿದಾಗ ಅವ್ರನ್ನ ನೋಡಿ ನಮಗೆ ಹಬ್ಬ ಏನು ಮಾಡೋದು, ಹಬ್ಬ ಏನು ಮಾಡೋದು ಅಂತ ಹೇಳಿ ಮನಸ್ಸು ಬೇಜಾರಾಗ್ತಾ ಇರುತ್ತೆ. ಆ ಸಮಯದಲ್ಲಿ ಒಂದನ್ನು ನೀವು ತಿಳ್ಕೊಳ್ಳಿ, ಯೇಸು ಕ್ರಿಸ್ತನು ಸದಾಕಾಲ ನಮ್ಮ ಜೊತೆಯಲ್ಲಿರುವ ಇಮ್ಯಾನುವೆಲ್ ದೇವರಾಗಿದ್ದಾನೆ. ಆತನು ನಮ್ಮನ್ನು ನಿಮ್ಮನ್ನು ತನ್ನ ಮಕ್ಕಳಾಗಿ ಮಾಡೋದಕ್ಕೋಸ್ಕರ ಈ ಲೋಕಕ್ಕೆ ಬಂದಿದ್ದಾನೆ. ಹಾಗಾದರೆ ಕ್ರಿಸ್ಮಸ್ ಹಬ್ಬ ತಿನ್ನೋದು ಕುಡಿಯೋದು ಅಲ್ಲ, ಆತನನ್ನು ಆರಾಧನೆ ಮಾಡುವಂಥದ್ದು, ಆತ ನಮ್ಮ ಜೊತೆ ಇದ್ದಾನೆ ಅಂತ ನಾವು ನಂಬುವಂಥದ್ದೇ ಕ್ರಿಸ್ಮಸ್ ಹಬ್ಬವಾಗಿದೆ. ಬನ್ನಿ ಪ್ರಿಯರೇ, ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಅನೇಕರು ಸ್ವಾಮಿ ಏಸು ಯಾರು ಎಂದು ಸ್ವಾಮಿ ತಿಳಿಯದೆ ಅನೇಕರಿದ್ದಾರೆ ರಾಜ.
ಸ್ವಾಮಿ, ಇಡೀ ಆಕಾಶ ಭೂಮಿಯನ್ನು ತನ್ನ ಮಾತಿನಿಂದ ಉಂಟು ಮಾಡಿದೆ. ದೇವರೇ, ನೀನು ನಿನ್ನ ಮಾತಿನಿಂದ ಉಂಟು ಮಾಡಿದೆ. ದೇವರ ವಾಕ್ಯದಲ್ಲಿ ಸ್ವಾಮಿ ನಾವು ನೋಡುವಾಗ ಸ್ವಾಮಿ, ಆ ಮಾತು ಯೇಸು ಕ್ರಿಸ್ತನು, ಆ ವಾಕ್ಯ ಯೇಸು ಕ್ರಿಸ್ತನು. ಹೌದು ಸ್ವಾಮಿ, ನೀನು ಆ ವಾಕ್ಯವಾಗಿ ತಂದೆಯ ಎದೆಯಲ್ಲಿದ್ದೆ ಎಂಬುದಾಗಿ ವಾಕ್ಯ ಹೇಳುತ್ತೆ. ಸ್ವಾಮಿ, ನೀನು ನಮಗೋಸ್ಕರ ನರವತಾರವೆತ್ತಿ ಬಂದೆ. ನಮ್ಮ ಪಾಪಗಳನ್ನು ನಿನ್ನ ದೇಹದಲ್ಲಿ ಹೊತ್ತುಕೊಂಡು ಆ ಶಿಲುಬೆಯಲ್ಲಿ ಅದರ ಶಕ್ತಿಯನ್ನು ಮುರಿದು ಸ್ವಾಮಿ, ನೀನು ಮೃತ್ಯುಂಜಯನಾಗಿ ಶಿಲುಬೆಯಿಂದ ಸ್ವಾಮಿ ಸಮಾಧಿಯನ್ನು ಗೆದ್ದು ಬಂದಿರುವಂಥ ದೇವರು, ಇಮ್ಯಾನ್ಯುವೆಲ್ ದೇವರು. ಅಪ್ಪ, ನೀನು ನಮ್ಮ ಮಧ್ಯದಲ್ಲಿದ್ದಿ ರಾಜ. ಈ ಹಬ್ಬದ ಸಮಯದಲ್ಲಿ ಒಂದೊಂದು ಹೃದಯದಲ್ಲಿ ನೀನು ಹುಟ್ಟಿ ಪ್ರತಿಯೊಂದು ಮನೆಯಲ್ಲಿ ಸ್ವಾಮಿ ನೀನು ಪ್ರವೇಶಿಸಿ ಒಬ್ಬೊಬ್ಬರಿಗೆ ನಿತ್ಯ ಜೀವದ ಆಶ್ವಾಸನೆ ಕೊಟ್ಟು ಅವರ ಕಷ್ಟ, ಕಣ್ಣೀರು, ದುಃಖ, ನೋವು, ಬಾಧೆ ಎಲ್ಲವನ್ನ ಸ್ವಾಮಿ ತೆಗೆದುಹಾಕಿ ಈ ಹಬ್ಬದಲ್ಲಿ ಸಂತೋಷ, ಸಮಾಧಾನ, ನಿರ್ಭಯವನ್ನು ಅನುಗ್ರಹಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.